아리니 엘리사는 안 됩니다. 리니다 엘리사는 안리안 됩니다. 엘리사는 안라니다이리사리는안 됩니다. 엘니 엘리사는 안됩리사니 엘리사는 안리사는안니다엘리다 엘리사는 안 됩니다. 엘사는안다엘리사니다 ಇಂತಹ ಒಂದು ಜಾತ್ರೆಯಲ್ಲಿ ನಾವು ಪಾಲ್ಗೊಂಡು ನಮ್ಮ ಶಾಸಕರ ಜೊತೆ ಮತ್ತೆ ಇಲ್ಲಿ ನಮ್ಮ ಜೆ ಡಿ ಎಸ್ ಕಂಟ್ರೋಲ್ ಮತ್ತು ಎಲ್ಲರೂ ಕಡೆಯಲ್ಲಿ ಸೇರಿಕೊಂಡು ಒಂದು ಒಂದು ಅದೃಷ್ಟ ಅಂತ ಸಂಸದನಾಗಿ ಫಸ್ಟ್ ಟೈಮ್ ನಾನು ಇದು ಮಾಡ್ತಾ ಇರೋದು ಅದರ ಬಗ್ಗೆ ಶಾಸಕರಾಗಿ ಎರಡನೇ ಸಚಿವರು ಮಾಡ್ತಾ ಇದ್ದಾರೆ ಮತ್ತೆ ಇದ್ರ ಮುಂಚೆನೂ ಏಳು ವರ್ಷದಿಂದ ಎರಡು ಸಾವಿರದ ಹದಿನೆಂಟರಿಂದ ಇವರು ಮಾಡ್ಕೋಬಂಥ ಇನ್ನೂ ಈ ಜಾತ್ರೆಯಲ್ಲಿ ಒಳ್ಳೇದಾಗಬೇಕು ಆಸೆ ಇಟ್ಕೊಂಡು ಎಲ್ಲಾರು ಸೇರಿಸಿ ಪೊಲೀಸರನ್ನಾದ್ರೂ ಆಗಲಿ ಅಧಿಕಾರಿಗಳಾದ್ರೂ ಜನರನ್ನಾದ್ರೂ ಸೇರಿಸಿ ಒಳ್ಳೆಯದು ಮಾಡ್ತಾರೆ ಮುಂದೆ ಎಲ್ಲಾರ್ಗು ಒಳ್ಳೆಯದಾಗ್ಲಿ ಅಂತ ನಾನು ಸರ್ ಅಮಿತ್ ಶಾ ಅವರು ಮತ್ತೆ ಶಿ ಶಿವ ಭೇಟಿ ಶಿವರಾತ್ರಿಯಲ್ಲಿ ಏನು ನಮ್ಮ ಸದ್ಗುರು ಆಶ್ರಮದಲ್ಲಿ ಹೋಗಿ ಏನೋ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಅಷ್ಟೇ ಹೊರ್ತು ಬೇರೆ ಏನಿಲ್ಲ ಸುನ್ನೆ ಪೇಪರ್ ಅಲ್ಲಿ ಮಾಧ್ಯಮದಲ್ಲಿ ಏನೇನೋ ಹೇಳ್ತಾರೆ ಮುಂದಿನ ದಿನ ನಮ್ಮ ಶಾಸಕಾ ದೈವ ಭಕ್ತಿ ಅವರು ಹೇಳಿದಾರಲ್ಲ ನಾನು ಹಿಂದೂ ಆಗ ಹುಟ್ಟಿದೀನಿ ಹಿಂದೂ ಆಗಲಿ ಅಂತ ಒಂದು ನಿಟ್ಟಿನಲ್ಲಿ ಎಲ್ಲ ಒಂದು ಕಡೆ ಅವ್ರನ್ನು ಕರೆಸಿ ಒಂದು ಕಾರ್ಯಕ್ರಮದಲ್ಲಿ ಆಹ್ವಾನ ಮಾಡೋಣ ಅಂತ ಹೇಳಿ ಮಾಡಿದ್ದಾರೆ ಅವರು ಹೋಗಿದ್ದಾರೆ ನೋಡೋಣ ಮುಂದೆ ದಿನದಲ್ಲಿ ಏನೇನು ಆಗುತ್ತೋ ಸರ್ ಶಿಂಧೆ ಅವರು ಹೇಳಿ ಹೋರ್ಸ್ತಾರೆ ಎಲೆಕ್ಷನ್ ಆದ್ಮೇಲೆ ಇದಾದ್ಮೇಲೆ ಕರ್ನಾಟಕನೂ ಸಹ ಮಹಾರಾಷ್ಟ್ರ ಮಾತ್ರ ಆಗುತ್ತೆ ಅಂತ ಸರ್ ಏಕನಾಥ್ ಶಿಂಧೆ ಹೇಳಿದ್ರು ಸರ್ ಇದ್ರಲ್ಲೂ ಮಹಾರಾಷ್ಟ್ರ ಮುಂದೆ ಆಗುತ್ತೋ ನೋಡೋಣ ಯಾಕಂದ್ರೆ ನಾವು ಇವಾಗ ನೂರ ಮೂವತ್ತೈದು ಶಾಸಕರು ಇದ್ದಾರೆ ಕಾಂಗ್ರೆಸ್ ಅದನ್ನಾಡ್ಸಕ್ಕೆ ಅಷ್ಟು ಈಸಿ ಅಲ್ಲ ನೋಡೋಣ ಏನೇನು ಕಾಂಗ್ರೆಸ್ ಪಕ್ಷದಲ್ಲಿ ಇವಾಗ ಗಲಾಟೆಗಳು ತಲಾಟೆಗಳು ನಡೀತಾ ಈ ಅಲ್ಲಿ ಬಜೆಟ್ ಆಗುತ್ತೆ ಏನೇನಾಗುತ್ತದೆ ಅಂತ ಇನ್ನೂ ಒಂದಷ್ಟು ವಿದ್ಯಮಾನಗಳು ಆಚೆ ಬರುತ್ತೆ ನೋಡೋಣ ಏನೇನಾಗುತ್ತೆ ನಿಮ್ಮ ಪಕ್ಷ ಶಾಸಕರು ಒಂದು ಜನ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿದ್ರೆ ನಮಗೆ ಪಕ್ಷ ಶಾಸಕರು ಎಲ್ಲೂ ಇಲ್ಲ ಇವಾಗ ನಮ್ಮ ಪಕ್ಷದಲ್ಲೇ ನಮ್ಮ ಸಮೃದ್ಧಿಯಲ್ಲಿ ಮುಂಜಾಗ್ತದೆ ಏನು ಹೇಳಿದ್ರು ಆವಾಗ ಇದರ ಮಾಹಿತಿ ಎಲ್ಲೂ ಇಲ್ಲ ನಮಗೆ ನಾವೆಲ್ಲೂ ಒಗ್ಗಟ್ಟಾಗಿದ್ವಿ ಜೆ ಡಿ ಎಸ್ ಪಕ್ಷದವರು ಎನ್ ಡಿ ಎ ಬಿ ಜೆ ಪಿ ಜೊತೆ ಒಗ್ಗಟ್ಟಾಗಿದ್ದೀವಿ ಅದರ ಅಂತ ನಾವು ಒಂದು ಪರಿಸ್ಥಿತಿ ಏನೂ ಬಂದಿಲ್ಲ ನಮಗೆ ಏನಾದರೂ ಹೊಡೆದ್ರೆ ಕಾಂಗ್ರೆಸ್ ಅಲ್ಲೇ ಹೊಡೆದು ಇವಾಗಿ ಆಗ್ತಾ ಇರೋದು ಕಚ್ಚಾಟದಲ್ಲಿ ಅವರಿಬ್ರು ಇಬ್ರು ಅದ್ರ ಜೊತೆ ಏನು ಬೇರೆ ಹಿರಿಯ ಶಾಸಕರು ಹಿರಿಯ ಮಂತ್ರಿಗಳು ಏನೇನು ಮಾತಾಡ್ತನ್ನು ನೋಡ್ಕೊಂಡು ಏನೇನಾಗುತ್ತೆ ಮೋಸ್ಟ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಕಾಂಗ್ರೆಸ್ ಆಗುತ್ತೆ ಹೊರತು ನಮ್ಮ ಇಂಡಿಯಾದಂತೂ ಆಗುತ್ತೆ